ನಾನು ನೋಡಲಿಲ್ಲ ಇದರಲ್ಲಿ.
ಸರ್, ನೀವು ಪ್ರತಿಭಟನೆ ಮಾತಾಡಿದ್ರಿ ನಿನ್ನೆ
ಮತ್ತು ಕೇಂದ್ರ ಸರ್ಕಾರ ಕೂಡ ಇದರಲ್ಲಿ ಆಲೋಚನೆ ಮಾಡಬೇಕಿತ್ತು ಇದರಲ್ಲಿ.
ಪ್ರತಿಭಟನೆ ನಿನ್ನೆ ಇದರಲ್ಲಿ ಫರಂಗಿಪೇಟೆಯಲ್ಲಿ.
ಮತ್ತು ಈ ಕಾನೂನನ್ನು 2014ರಲ್ಲಿ ಹಿಂದೆ ಇರುವಂಥ ಎಲ್ಲ ಸಮಸ್ಯೆಗಳನ್ನು ದೀರ್ಘ ಚರ್ಚೆ ಮಾಡಿ ಮಾಡಿ 2014ರಲ್ಲಿ ರೆಹಮಾನ್ ಖಾನ್ ಜಾಯಿಂಟ್ ಪಾರ್ಲಿಮೆಂಟ್ ಕಮಿಟಿಯ ಅಧ್ಯಕ್ಷರಾಗಿದ್ದಾಗ ಹಿಂದಿನಿಂದ ಬರುವಂಥ ಎಲ್ಲ ಸಮಸ್ಯೆಗಳನ್ನು ಚರ್ಚೆ ಮಾಡಿ ಇದಕ್ಕೆ ಒಂದು ಸಮಸ್ಯೆ ಪರಿಹಾರ ಕೊಡಬೇಕಂತೇಳಿ ಅವತ್ತು ಚರ್ಚೆ ಮಾಡಿ ತಂದದ್ದು ಇದರಲ್ಲಿ. ಮತ್ತು ಇದರಿಂದ ಜಾಸ್ತಿ ಸೇಮ್ ನಮ್ಮ ಕಮ್ಯುನಿಟಿಯಲ್ಲೇ ಪ್ರಾಬ್ಲಮ್ ಆಗಿರೋದು. ಆ ಸ್ಥಳ ಇರಲಿ, ಕಾಂಪ್ಲಿಕೇಶನ್ಸ್ ಇರಲಿ, ಭಾಳಷ್ಟು ಇವತ್ತು ನಮಗೆ ಅದರ ಸೀರಿಯಸ್ನೆಸ್ ಇಲ್ಲಿ ನಮಗೆ ಅಷ್ಟು ಗೊತ್ತಾಗೋದಿಲ್ಲ. ಇದರ ಪ್ರಾಬ್ಲಮ್ ಜಾಸ್ತಿ ಇಲ್ಲಿಗಿಂತಲೂ ಜಾಸ್ತಿ ಆ ಕಡೆಗೆ. ಅಂದರೆ ಇಲ್ಲಿ ಎಲ್ಲ ಕೂಡ mostly it's a family trust Waqf ಅಥವಾ ಪರ್ಚೇಸ್ ಮಾಡಿದಲ್ಲದೆ
ಆದರೆ ಅನ್ವರ್ ಮಾಣಿಪ್ಪಾಡಿಯವರ ವರದಿಯಲ್ಲಿ ಏನೆಲ್ಲ ಅಲ್ಲಿ ಅವ್ಯವಹಾರಗಳಾಗಿತ್ತು ವಕ್ಫ್ ಬೋರ್ಡ್ ಮತ್ತು ಅದರಲ್ಲಿ ಎಷ್ಟೆಲ್ಲ ಭೂಮಿಗಳು ವಶಪಡಿಸ್ಕೊಂಡಿದ್ರು, ಅಂದರೆ ಅದು ಅಕ್ವೈರ್ ಆಗಿರಲಿಲ್ಲ, ಅದನ್ನೆಲ್ಲ ಆ ವರದಿಯನ್ನು ಏನಾದರೂ ತನಿಖೆಗೆ ಒಳಪಡಿಸಿ ಸರ್ಕಾರಕ್ಕೆ ಒತ್ತಾಯ ಮಾಡಿ
ಅದು ಅವ್ರು ಮಾಡಲಿ ಸರ್ಕಾರ ಹತ್ರ. ಆಯ್ತು, ಅವರು ಸಬ್ಮಿಟ್ ಮಾಡಿ 3 ವರ್ಷ ಅಧಿಕಾರದಲ್ಲಿದ್ದರು. ಆಟ ಮತ್ತು ಚರ್ಚೆಗೆ ತಗೊಳ್ಬೋದಿತ್ತು ಆವಾಗ.
ಅವಾಗ ತಗೊಂಡಿಲ್ಲ ಅಲ್ಲ ನಿಮ್ಮ ಇವರು
ನಾನು ಆಸ್ ಎ ಸ್ಪೀಕರ್ ನನಗೇನು ಹೇಳಿ ಗೊತ್ತಿಲ್ಲಲ್ಲ, ಅವರಿಗೆ ಪ್ರತಿಪಕ್ಷದ ಮತ್ತು ಇವರಿಗೆ ಬಿಟ್ಟಂಥ ವಿಚಾರ, ಆ ಸರ್ಕಾರಕ್ಕೆ ಬಿಟ್ಟಂಥ ವಿಚಾರ. ಆಯ್ತಕ್ಕೆ
ಸರ್. ಇನ್ನೊಂದು ಪ್ರಶ್ನೆ, ಈ ನಿಮ್ಮ ಕ್ಷೇತ್ರ ವ್ಯಾಪ್ತಿಯಲ್ಲಿ ಮೊನ್ನೆ ಅಕ್ರಮ ಶಸ್ತ್ರಾಸ್ತ್ರ ಅಂದರೆ ಪಿಸ್ತೂಲ್ಗಳನ್ನು ವಶಪಡಿಸ್ಕೊಂಡಿದ್ದಾರೆ ನಿಮ್ಮ ಕ್ಷೇತ್ರ ವ್ಯಾಪ್ತಿಯಲ್ಲಿ ರೈಡ್ ಮಾಡಿಕೊಂಡು ತಲಪಾಡಿ ಮತ್ತು ಕೊಣಾಜೆಯಲ್ಲಿ ರೈಡ್ ಮಾಡಿ 3 ಕಡೆ ರೈಡ್ ಮಾಡಿ 3 ಪಿಸ್ತೂಲ್ಗಳನ್ನು ಇದು ಮಾಡಿದ್ದಾರೆ.
ಎಲ್ಲಿ
ಕೇರಳದಿಂದ ಶಸ್ತ್ರಾಸ್ತ್ರಗಳು ಬರ್ತಾ ಇರುವುದು. ಈ ವ್ಯಾಪ್ತಿಯಲ್ಲಿ ಯಾಕೆ ಈ ಥರದ?
ನೋಡಿ, ನಮ್ಮದು ಈಗ ಗಡಿ ಪ್ರದೇಶದಲ್ಲಿ ಈ ಸಮಸ್ಯೆ ಇದೆ. ಬೇರೆ ಎಲ್ಲ ಕಡೆ ಇಲ್ಲ ಅಂತ ನಮ್ಮ ಹೇಳಲಿಕ್ಕೆ ಆಗೋದು ನಮ್ಗೆ ಗೊತ್ತಿಲ್ಲ. ಇದರಲ್ಲಿ ಅಲ್ಲಿ ನಮ್ಮಲ್ಲಿ ಪೊಲೀಸ್ ಪತ್ತೆ ಹಚ್ಚಿದ್ದಾರೆ, ಬೇರೆ ಇನ್ನೂ ಪತ್ತೆ ಹಚ್ಚಬೇಕಷ್ಟು ಇರ್ಬೋದು. ಯಾಕೆ ನನ್ನ ಪೊಲೀಸಿಗೆ ಪತ್ತೆ ಹಚ್ಚಿದ ಪೊಲೀಸನ್ನು ನಾನು ಅಭಿನಂದಿಸ್ತೇನೆ.
ಆದರೆ ಈ ಗಡಿ ಪ್ರದೇಶದಲ್ಲಿ ಈ ಪ್ರದೇಶ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.